ಪಟ್ಟಿ ಯಾವತ್ತು ರಿಲೀಸ್ ಆಗ್ಬೋದು?
ಸರ್, ಮೊದಲನೇ ಪಟ್ಟಿ ಬಿಡುಗಡೆ ಆಯಿತು, ಎರಡನೇ ಪಟ್ಟಿ ಯಾವಾಗ ಸರ್ ಸಭೆ?
11 ಇರಬೇಕು ಅಂತ. 11 ಸಾಯಂಕಾಲ ನಮ್ಮದು ಸ್ಕ್ರೀನಿಂಗ್ ಕಮಿಟಿ ಇದೆ. ಅದಾದಮೇಲೆ ನಾವು ಡೆಲ್ಲಿ ಕಳಿಸ್ಕೊಡ್ತೀವಿ, ಅವ್ರು ಮಿಕ್ಕಿ ತೀರ್ಮಾನ ಮಾಡ್ತಾರೆ.
ಸರ್, ಬಿಜೆಪಿ ಅವರು ಟಿಕೆಟ್ ಅನೌನ್ಸ್ ಮಾಡೋಕ್ಕಿಂತ ಮೊದಲೇ ಅನೌನ್ಸ್ ಮಾಡಿ ಚುನಾವಣೆ ಶುರು ಮಾಡಿದಿರಿ.
ನೋಡಪ್ಪ, ನೋಡು, ಎಲ್ಲ ನೀವು ಯಾರೋ ಎಲ್ಲ ಇದ್ದೀರಿ. ನನಗೆ ರಾಜಕಾರಣ ಭಾಳ ನೋವಾಗ್ತಾ ಇದೆ. ನಾನು ಟಿವಿಲಿ ನೋಡ್ತಾ ಇದ್ದೀನಿ, ನಮ್ಮ ಕುಮಾರಸ್ವಾಮಿಯವ್ರನ್ನ ತೆಗೆದಂಥವ್ರು ಯಾರು ಕುಮಾರಸ್ವಾಮಿನ ಇಳಿಸಿದ್ರು, ಯಡಿಯೂರಪ್ಪನವ್ರು ಇರ್ಬೋದು, ಆ ಯೋಗೇಶ್ ಇರ್ಬೋದು, ಆ ಮುನಿರತ್ನ ಇರ್ಬೋದು, ಇವರೆಲ್ಲ ಸೇರಿ ಆ ಸರ್ಕಾರನ ಕಿತ್ತಾಕ್ಬಿಟ್ರು ನಮ್ಮ ಪೊಲ್ಯೂಷನ್ ಗೌರ್ಮೆಂಟ್. ತಿರ್ಗಾ ಇನ್ನೊಂದು ಎಲೆಕ್ಷನ್ ಬರೋ ಅಷ್ಟೊತ್ತಿಗೆ ತಿರ್ಗಾ ಅವ್ರ ಜೊತೆನೇ ತಬ್ಬಾಡ್ತಾವ್ರೆ, ಅವ್ರ ಜೊತೆನೇ ಮಾತುಕತೆ ಮಾಡ್ತಾವ್ರೆ. ಏನು ರಾಜಕಾರಣದಲ್ಲಿ ಯಾರು ಯಾರು ನಂಬಬೇಕು ಅಂತ ನನಗೆ ಭಾಳ ವ್ಯಥೆ ಆಗ್ತಾ ಇದೆ. ಆ ಸರ್ಕಾರ ತೆಗಿಯೋಕ್ಕೆ ಏನೆಲ್ಲ ಮಾಡಿದ್ರು ಅವರು. ಕುಮಾರಣ್ಣನ ಚೀಫ್ ಮಿನಿಸ್ಟರ್ ಮಾಡಬೇಕು 5 ವರ್ಷ ಅಂತ ನಾವು ಮಾಡಿದ್ವಿ, ಅವ್ರನ್ನ ಇಳಿಸಿದ್ರು. ಇಳಿಸಂಥವ್ರ ಜೊತೆನೆ ತಿರ್ಗಾ ನೀವು ತಬ್ಬಾಡಿ ಅವ್ರದ್ದೇ ಸ್ಪೋಕ್ಸ್
ಮುತ್ತಣ್ಣ ಪೂಜಾರ್ ಸಮಗ್ರ ಕೃಷಿ ಮಾಡಿ 37 ಎಕರೆಯಲ್ಲಿ 1 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅವ್ರದ್ದೇ ಕಾರ್ಯಕ್ರಮ ಅಂತಂದ್ರೆ ಬಿಜೆಪಿಯವ್ರಿಗೂ ಹೇಳ್ತಾ ಇದ್ದೀನಿ, ದಳದವ್ರಿಗೂ ಹೇಳ್ತಾ ಇದ್ದೀನಿ, ನಾನು ಮಿಕ್ಕಿದ ಜನಕ್ಕೆ ಬಿಟ್ಬಿಡ್ತೀನಿ.
ಸರ್, ನಿಮ್ ಸರ್ಕಾರ ಸರ್, ಸರ್ಕಾರ ಇದ್ದಾಗ ನೀವಿಬ್ರು ತಬ್ಬಾಡಿದ್ರಿ ಅವಾಗ ಅಲ್ಲ ಅವಾಗ ಆದ್ರೆ ಅವ್ರು ಅದನ್ನ ಈಗ ನೆನ್ಪಿಟ್ಕೊಂಡಿದಾರೆ.
ಅಲ್ಲ ಇಲ್ಲ ಸರ್ಕಾರ
ಅವ್ರು ನಿಮ್ ಬಗ್ಗೆ ನೋವು ಇಟ್ಕೊಂಡಿಲ್ವಲ್ಲ
ಅಲ್ಲ, ನಾವು ಅವ್ರ ಬಗ್ಗೆ, ನಾವು ಸರ್ಕಾರ ಇದ್ದಾಗ ನಮ್ಮ ಸರ್ಕಾರನ ತೆಗೆದ್ರು ಅಂತ ಹೇಳ್ತಾ ಇದ್ದೀವಿ. JDS Congress ಸರ್ಕಾರ ನಮ್ಮ ಸರ್ಕಾರ, ಇಬ್ರು ಸೇರಿ ಒಟ್ಟು ಸರ್ಕಾರ. ನಾವು ಈ ರೀತಿ ಅವ್ರ ಸರ್ಕಾರ ಯಾವತ್ತೂ ತೆಗಿಯಕ್ಕೆ ಹೋಗಿರ್ಲಿಲ್ಲ, ಕುಮಾರಸ್ವಾಮಿ ಸರ್ಕಾರನ ತೆಗಿಯಕ್ಕೆ ಹೋಗಿರ್ಲಿಲ್ಲ.
ಅಲ್ಲ, ನಿಮಗ್ ನೋವಿದೆ ಈ ವಿಚಾರದಲ್ಲಿ, ಅವರಿಗೆ ನಿಮ್ ಬಗ್ಗೆ ಏನ್ ಕನ್ಸರ್ನ್ ಇದ್ದಂಗೆ?
ಬೇಡ, ನನ್ನ ಕನ್ಸರ್ನ್ ಬೇಡ. ನಾನು ಹೇಳ್ತಾ ಇದ್ದೋ ರಾಜಕೀಯದ ಒಂದು ಸಿದ್ಧಾಂತ. ನನಗೇನು ನೋವು ಅಂತಲ್ಲ, ನಾವು ರಾಜಕಾರಣದಲ್ಲಿ ನಾವು ಹೆಂಗೆ ಜನದ ಮುಂದೆ ಮಖ ತೋರಿಸ್ಬೇಕು, ಈ ಮಟ್ಟಕ್ಕೆ ಹೋದವರು. ನಾವು ಅದೆಂಗ್ ಕುಮಾರಸ್ವಾಮಿ ಇದನ್ನು ಡೈಜೆಸ್ಟ್ ಮಾಡ್ಕೊಂಡಿದ್ದಾರೆ ಅಂತ ನನ್ಗೆ ಅರ್ಥ ಆಗ್ತದೆ.
ಎರಡನೇ ಪಟ್ಟಿ ಯಾವತ್ತು ರಿಲೀಸ್ ಆಗ್ಬೋದು?
ಸರ್, ಮೊದಲನೇ ಪಟ್ಟಿ ಬಿಡುಗಡೆ ಆಯಿತು, ಎರಡನೇ ಪಟ್ಟಿ ಯಾವಾಗ ಸರ್ ಸಭೆ?
11 ಇರಬೇಕು ಅಂತ. 11 ಸಾಯಂಕಾಲ ನಮ್ಮದು ಸ್ಕ್ರೀನಿಂಗ್ ಕಮಿಟಿ ಇದೆ. ಅದಾದಮೇಲೆ ನಾವು ಡೆಲ್ಲಿ ಕಳಿಸ್ಕೊಡ್ತೀವಿ, ಅವ್ರು ಮಿಕ್ಕಿ ತೀರ್ಮಾನ ಮಾಡ್ತಾರೆ.
ಸರ್, ಬಿಜೆಪಿ ಅವರು ಟಿಕೆಟ್ ಅನೌನ್ಸ್ ಮಾಡೋಕ್ಕಿಂತ ಮೊದಲೇ ಅನೌನ್ಸ್ ಮಾಡಿ ಚುನಾವಣೆ ಶುರು ಮಾಡಿದಿರಿ.
ನೋಡಪ್ಪ, ನೋಡು, ಎಲ್ಲ ನೀವು ಯಾರೋ ಎಲ್ಲ ಇದ್ದೀರಿ. ನನಗೆ ರಾಜಕಾರಣ ಭಾಳ ನೋವಾಗ್ತಾ ಇದೆ. ನಾನು ಟಿವಿಲಿ ನೋಡ್ತಾ ಇದ್ದೀನಿ, ನಮ್ಮ ಕುಮಾರಸ್ವಾಮಿಯವ್ರನ್ನ ತೆಗೆದಂಥವ್ರು ಯಾರು ಕುಮಾರಸ್ವಾಮಿನ ಇಳಿಸಿದ್ರು, ಯಡಿಯೂರಪ್ಪನವ್ರು ಇರ್ಬೋದು, ಆ ಯೋಗೇಶ್ ಇರ್ಬೋದು, ಆ ಮುನಿರತ್ನ ಇರ್ಬೋದು, ಇವರೆಲ್ಲ ಸೇರಿ ಆ ಸರ್ಕಾರನ ಕಿತ್ತಾಕ್ಬಿಟ್ರು ನಮ್ಮ ಪೊಲ್ಯೂಷನ್ ಗೌರ್ಮೆಂಟ್.
ತಿರ್ಗಾ ಇನ್ನೊಂದು ಎಲೆಕ್ಷನ್ ಬರೋ ಅಷ್ಟೊತ್ತಿಗೆ ತಿರ್ಗಾ ಅವ್ರ ಜೊತೆನೇ ತಬ್ಬಾಡ್ತಾವ್ರೆ, ಅವ್ರ ಜೊತೆನೇ ಮಾತುಕತೆ ಮಾಡ್ತಾವ್ರೆ. ಏನು ರಾಜಕಾರಣದಲ್ಲಿ ಯಾರು ಯಾರು ನಂಬಬೇಕು ಅಂತ ನನಗೆ ಭಾಳ ವ್ಯಥೆ ಆಗ್ತಾ ಇದೆ. ಆ ಸರ್ಕಾರ ತೆಗಿಯೋಕ್ಕೆ ಏನೆಲ್ಲ ಮಾಡಿದ್ರು ಅವರು. ಕುಮಾರಣ್ಣನ ಚೀಫ್ ಮಿನಿಸ್ಟರ್ ಮಾಡಬೇಕು 5 ವರ್ಷ ಅಂತ ನಾವು ಮಾಡಿದ್ವಿ. ಅವ್ರನ್ನ ಇಳಿಸಿದ್ರು. ಇಳಿಸಂಥವ್ರ ಜೊತೆನೇ ತಿರ್ಗಾ ನೀವು ತಬ್ಬಾಡಿ ಅವ್ರದ್ದೇ ಸ್ಪೋಕ್ಸ್ಮನ್ನು, ಅವ್ರದ್ದೇ ಕಾರ್ಯಕ್ರಮ ಅಂತಂದರೆ BJPಯವ್ರಿಗೂ ಹೇಳ್ತಾ ಇದ್ದೀನಿ, ದಳದವ್ರಿಗೂ ಹೇಳ್ತಾ ಇದ್ದೀನಿ, ನಾನು ಮಿಕ್ಕಿದ ಜನಕ್ಕೆ ಬಿಟ್ಬಿಡ್ತೀನಿ.
ಸರ್, ನಿಮ್ ಸರ್ಕಾರ ಸರ್, ಸರ್ಕಾರ ಇದ್ದಾಗ ನೀವಿಬ್ರು ತಬ್ಬಾಡಿದ್ರಿ ಅವಾಗ ಅಲ್ಲ ಅವಾಗ, ಆದ್ರೆ ಅವ್ರು ಅದನ್ನ ಈಗ ನೆನ್ಪಿಟ್ಕೊಂಡಿದಾರೆ.
ಅಲ್ಲ ಇಲ್ಲ ಸರ್ಕಾರ
ಅವ್ರು ನಿಮ್ ಬಗ್ಗೆ ನೋವು ಇಟ್ಕೊಂಡಿಲ್ವಲ್ಲ
ಅಲ್ಲ, ನಾವು ಅವ್ರ ಬಗ್ಗೆ ನಾವು ಸರ್ಕಾರ ಇದ್ದಾಗ ನಮ್ಮ ಸರ್ಕಾರನ ತೆಗೆದ್ರು ಅಂತ ಹೇಳ್ತಾ ಇದ್ದೀವಿ. JDS Congress ಸರ್ಕಾರ ನಮ್ಮ ಸರ್ಕಾರ, ಇಬ್ಬರು ಸೇರಿ ಒಟ್ಟು ಸರ್ಕಾರ. ನಾವು ಈ ರೀತಿ ಅವ್ರ ಸರ್ಕಾರ ಯಾವತ್ತೂ ತೆಗಿಯಕ್ಕೆ ಹೋಗಿರ್ಲಿಲ್ಲ, ಕುಮಾರಸ್ವಾಮಿ ಸರ್ಕಾರನ ತೆಗಿಯಕ್ಕೆ ಹೋಗಿಲ್ಲ.
ಅಲ್ಲ. ನಿಮಗ್ ನೋವಿದೆ ಈ ವಿಚಾರದಲ್ಲಿ, ಅವರಿಗೆ ನಿಮ್ ಬಗ್ಗೆ ಏನ್ ಕನ್ಸರ್ನ್ ಇದ್ದಂಗೆ?
ಬೇಡ, ನನ್ನ ಕನ್ಸರ್ನ್ ಬೇಡ. ನಾನು ಹೇಳ್ತಾ ಇದ್ದೋ ರಾಜಕೀಯದ ಒಂದು ಸಿದ್ಧಾಂತ. ನನಗೇನು ನೋವು ಅಂತಲ್ಲ, ನಾವು ರಾಜಕಾರಣದಲ್ಲಿ ನಾವು ಹೆಂಗೆ ಜನದ ಮುಂದೆ ಮಖ ತೋರಿಸ್ಬೇಕು, ಈ ಮಟ್ಟಕ್ಕೆ ಹೋದವರು. ನಾವು ಅದೆಂಗೆ ಕುಮಾರಸ್ವಾಮಿ ಇದನ್ನು ಡೈಜೆಸ್ಟ್ ಮಾಡ್ಕೊಂಡಿದ್ದಾರೆ ಅಂತ ನನ್ಗೆ ಅರ್ಥ ಆಗ್ತದೆ.